ಕರಾವಳಿ ಸೀಮೆಯಿಂದ ಕನ್ನಡ ಚಿತ್ರರಂಗಕ್ಕೆ ಈಗಾಗಲೇ ಅನೇಕರು ಆಗಮಿಸಿದ್ದಾರೆ, ಗೆಲುವನ್ನು ದಾಖಲಿಸಿದ್ದಾರೆ. ಇದೀಗ ಕಲ್ಜಿಗ ಎಂಬ ಚಿತ್ರದ ಮೂಲಕ ಮತ್ತೊಂದು ತಂಡ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದೆ. ಶೀರ್ಷಿಕೆಯಲ್ಲೇ ಕೌತುಕ ಬೆರೆತ ಸೆಳೆತವೊಂದನ್ನು ಬಚ್ಚಿಟ್ಟುಕೊಂಡಂತಿರುವ ಈ ಚಿತ್ರದ ಟ್ರೇಲರ್ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಅನಾವರಣಗೊಂಡಿತು. ಚಿತ್ರದ ಟ್ರೈಲರ್ ಬಿಡುಗಡೆಯಾಗಿ ಜನರಿಂದ ಅದ್ಭುತ ಪ್ರತಿಕ್ರಿಯೆ ದೊರೆತಿದೆ. ಹಿಮಾನಿ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣಗೊಂಡಿರುವ ಕಲ್ಜಿಗ ಚಿತ್ರವನ್ನು ಸುಮನ್ ಸುವರ್ಣ ನಿರ್ದೇಶನ ಮಾಡಿದ್ದಾರೆ. ಶರತ್ ಕುಮಾರ್ ಏಕೆ ನಿರ್ಮಾಪಕರಾಗಿದ್ದಾರೆ. ಕಲ್ಜಿಗದ ಕತೆ, ಚಿತ್ರಕಥೆ, ಸಂಭಾಷಣೆ ಕೂಡ ನಿರ್ದೇಶಕರೇ ಬರೆದಿದ್ದಾರೆ. ವಿಶೇಷವೆಂದರೆ ಬಹುಕಾಲದ ನಂತರ ನಾದಬ್ರಹ್ಮ ಹಂಸಲೇಖ ಈ ಸಿನಿಮಾ ಮೂಲಕ ಸಂಗೀತ ನಿರ್ದೇಶನಕ್ಕೆ ಮರಳಿದ್ದಾರೆ. ಇನ್ನುಳಿದಂತೆ ಗಿರ್ಗಿಟ್, ಸರ್ಕಸ್, ಗಮ್ಜಾಲ್ ಮುಂತಾದ ಚಿತ್ರಗಳಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸುಮನ್ ಸುವರ್ಣ ಕಲ್ಜಿಗದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿದ್ದಾರೆ. ತುಳು ಚಿತ್ರರಂಗದಲ್ಲಿ ಕಿಂಗ್ ಆಫ್ ಆಕ್ಷನ್ ಎಂಬ ಬಿರುದಾಂಕಿತರಾಗಿರುವ ನಟ ಅರ್ಜುನ್ ಕಾಪಿಕಾಡ್ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಅಪ್ಪಟ ಕನ್ನಡತಿ ಸುಷ್ಮಿತಾ ಭಟ್ ನಾಯಕಿಯಾಗಿ ಜೊತೆಯಾಗಿದ್ದಾರೆ. ಎಸ್ ಕೆ ಗ್ರೂಪ್ ಎಂಬ ಮಾರ್ಕೆಟಿಂಗ್ ಸಂಸ್ಥೆಯ ಮಾಲೀಕರಾಗಿರುವ ಶರತ್ ಕುಮಾರ್ ಏಕೆ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಚಿತ್ರದಲ್ಲಿ ನಟರಾದ ಗೋಪಿನಾಥ್ ಭಟ್, ಜ್ಯೋತಿ ಶೆಟ್ಟಿ, ಮಾನಸಿ ಸುಧೀರ್ ಮೊದಲಾದ ಕಲಾವಿದರು ನಟಿಸಿದ್ದಾರೆ. ಪ್ರಸಾದ್ ಕೆ ಶೆಟ್ಟಿ ಅವರ ಹಿನ್ನೆಲೆ ಸಂಗೀತದ ಚಿತ್ರದ ವೈಶಿಷ್ಟ್ಯವಾಗಿದೆ. ಮಂಗಳೂರು, ಉಡುಪಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಸೆಪ್ಟೆಂಬರ್ ಹದಿಮೂರರಂದು ಕಲ್ಜಿಗ ದಕ್ಷಿಣಕನ್ನಡ, ಉಡುಪಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಮುಂಬೈ ಹಾಗೂ ಗಲ್ಫ್ ದೇಶಗಳಲ್ಲಿ ಬಿಡುಗಡೆಯಾಗಲಿದೆ.
ಅದರೊಟ್ಟಿಗೆ ಅಮ್ಮನಿಗೆ ಸಹ ಒಂದು ಉರ್ಕುತಾ ಆಯ್ತಾ?
ಎಂತದಕ್ಕ?
ಒಮ್ಮೊಮ್ಮೆ ಅವಳು ಮೈಯಲ್ಲಿ ಭೂತ ಬಂದಾಗೆ ಮಾಡ್ತಾಳೆ.
ಪದಾರ್ಥಕ್ಕೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕಾಯ್ತಾ?
ಎಂತಕ್ಕೆ?
ಭಯಂಕರ ಬಿ ಪಿ ಉಂಟು ನಿನ್ಗೆ.
ಮರುವೈವತ್ತು, ಬನ್ನಿ ಬನ್ನಿ ಬನ್ನಿ, ಮರುವೈವತ್ತು, ಮರುವೈ ಮರುವೈ ಮರುವೈ, ಮುನ್ನೂರು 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 ಮುನ್ನೂರ ಐವತ್ತು, ನಾಲ್ನೂರು ನಾಲ್ನೂರು ನಾಲ್ನೂರು, ನಾಲ್ನೂರ ಐವತ್ತು, ನಾಲ್ನೂರ ಐವತ್ತು, ಐನೂರು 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 ಐನೂರು, ಐನೂರ ಐವತ್ತು.
ನಾಲ್ನೂರು,
ಎಲ್ರಿಗೂ ನಮಸ್ಕಾರ. ನಾನು ಗೋಪಿನಾಥ್ ಭಟ್, ಮಂಗಳೂರಿನ ಕಲಾವಿದ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇವತ್ತು ಈ ಕಲ್ಜಿಗದ ಟ್ರೈಲರ್ ರಿಲೀಸ್ ಆಯಿತು. ಮುಂದೆ ಸೆಪ್ಟೆಂಬರ್ ಹದಿಮೂರಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತದೆ. ಈ ಸಿನಿಮಾ ನಾನು ಹಲವು ವರ್ಷಗಳ ಹಿಂದೆ ತೆಲಿಕೆದ ಬುಳ್ಳಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಒಂದು ಟ್ಯಾಗ್ ಲೈನ್, ಒಂದು ಟೈಟ್ಲು ಡೈಲಾಗ್ ಇದೆ, ಸತ್ಯಗೂ ನಿಲೆಯನ ಮಣ್ಣೊಂದು, ಧರ್ಮಡು ನಡತಿ ನಾಯಿಗೆ ಮಾತ್ರ ಸಾದಿ, ಅಧರ್ಮಡು ನಡತಿ ನಾಯಿಗೆ ಮೂಜಿ ಸಾದಿದ ಮಣ್ಣು. ಈ ಈ ಟ್ಯಾಗ್ ಲೈನ್ ನ ಹಂದರದಲ್ಲೇ ಈ ಸಿನಿಮಾವನ್ನ ರಚಿಸಲಾಗಿದೆ. ಬಹಳಷ್ಟು ಸೂಪರ್ ಆಗಿ ಬ್ಯೂಟಿಫುಲ್ ಆಗಿ ಬಂದಂತಹ ಸಿನಿಮಾ ಇದು. ಒಂದು ಡಿಫ್ರೆಂಟ್ ಝೋನರ್ ಇದೆ, ವಿಭಿನ್ನವಾದ ಶೈಲಿಯಲ್ಲಿ ನಡೆದಂತಹ ಸಿನಿಮಾ. ಎಂಡಿಂಗ್ ತನಕ ಈ ಸಿನಿಮಾ ನಿಮ್ಮನ್ನ ಯಾವುದೇ ಹಂತದಲ್ಲಿ ಈ ಸಿನಿಮಾ ನಿಮ್ಮನ್ನ ಬಿಟ್ಟು ಬಿಡಲ್ಲ. ಸೊ ದಯವಿಟ್ಟು ಕಿವಿಯಿಂದ ಕಿವಿಗೆ ಈ ಪಬ್ಲಿಸಿಟಿ ಹೋಗ್ಲಿ, ಎಲ್ಲರೂ ಈ ಸಿನಿಮಾವನ್ನು ನೋಡ್ಲಿ. ಕಲ್ಜಿಗ ಒಂದು ಸೂಪರ್ ಹಿಟ್ ಸಿನಿಮಾ ಆಗ್ಲಿ. ಸೊ ದಯವಿಟ್ಟು ಈ ಸಿನಿಮಾವನ್ನು ನೋಡಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನಾನು ಮಾನಸಿ ಸುಧೀರ್. ನಮ್ಮ ಕರಾವಳಿಯ ಸಂಸ್ಕೃತಿಯ ಕಥಾಹಂದರವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತಾ ಇದೆ ಕಲ್ಜಿಗ. ತುಂಬಾ ಕಲಾತ್ಮಕವಾಗಿ ಮೂಡಿ ಬಂದಿದೆ ಕೂಡ. ಅದ್ಭುತ ನಟರು ಇದರಲ್ಲಿ ಅಭಿನಯಿಸಿದ್ದಾರೆ. ಖಂಡಿತವಾಗಿಯೂ ನೀವು ಥಿಯೇಟರ್ಗೆ ಬಂದು ನೋಡಿದ್ರೆ ನೀವು ಕೊಟ್ಟ ಹಣಕ್ಕೆ ಖಂಡಿತ ಮೋಸ ಆಗುದಿಲ್ಲ. ನನಗೆ ಪರ್ಸನಲಿ ಇದು ತುಂಬಾ ಇಷ್ಟ ಆದದ್ದು ಯಾಕಂದ್ರೆ ಟ್ರೈಲರ್ ನೋಡುವಾಗಲೇ ಇದಕ್ಕೊಂದು ಕಲಾತ್ಮಕದ ಒಂದು ತಾಕತ್ತು ಈ ಸಿನಿಮಾಕ್ಕಿತ್ತು. ಜನಕ್ಕೆ ವಿಭಿನ್ನವಾದ ಕಂಟೆಂಟ್ ಅನ್ನು ಅದ್ಭುತವಾಗಿ ತೋರಿಸಿದ್ರೆ ಜನ ಖಂಡಿತ ಸ್ವೀಕರಿಸ್ತಾರೆ ಅನ್ನೋದನ್ನು ನಮ್ಮ ಕರಾವಳಿಯ ಜನತೆ ಯಾವತ್ತೂ ಪ್ರೂವ್ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಕಲ್ಜಿಗ ಇದು ನಿಮಗೋಸ್ಕರ ಮಾಡಿದ ಸಿನಿಮಾವೇ, ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ತದೆ. ಈ ಸಿನಿಮಾವನ್ನು ಖಂಡಿತ ನೋಡಿ. ಸೆಪ್ಟೆಂಬರ್ ಹದಿಮೂರಕ್ಕೆ ಎಲ್ಲ ಚಿತ್ರಮಂದಿರಗಳಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ.
ಅದರೊಟ್ಟಿಗೆ ಅಮ್ಮನಿಗೆ ಸಹ ಒಂದು ಉರ್ಕುತಾ ಆಯ್ತಾ?
ಎಂತದಕ್ಕ?
ಒಮ್ಮೊಮ್ಮೆ ಅವಳು ಮೈಯಲ್ಲಿ ಭೂತ ಬಂದಾಗೆ ಮಾಡ್ತಾಳೆ.
ಪದಾರ್ಥಕ್ಕೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕಾಯ್ತಾ?
ಎಂತಕ್ಕೆ?
ಭಯಂಕರ ಬಿ ಪಿ ಉಂಟು ನಿನ್ಗೆ.
ಮರವೈವತ್ತು, ಬನ್ನಿ ಬನ್ನಿ ಬನ್ನಿ, ಮರವೈವತ್ತು, ಮರುವೈ ಮರುವೈ ಮರುವೈ.